ಪ್ರತಿ ಹಬ್ಬದಲ್ಲೂ ಸಾಮಾನ್ಯ ಜನರ ಸಂಭ್ರಮ ಒಂದು ರೀತಿ ಇದ್ರೆ ಸೆಲೆಬ್ರಿಟಿಗಳ ಸಂಭ್ರಮ ಮತ್ತಷ್ಟು ಸ್ಪೆಷಲ್ ಆಗಿರುತ್ತೆ. ಈ ಬಾರಿ ಸೆಲೆಬ್ರಿಟಿಗಳು ಸಂಕ್ರಾಂತಿ ಹಬ್ಬವನ್ನ ಹೇಗೆಲ್ಲ ಆಚರಿಸಿದ್ದಾರೆ ಗೊತ್ತಾ? ಬ್ಯುಸಿ ಕೆಲಸದ ಮಧ್ಯೆಯೂ yash, ದರ್ಶನ್ ಹೇಗೆಲ್ಲ ಹಬ್ಬವನ್ನ ಸಂಭ್ರಮಿಸಿದ್ದಾರೆ ನೀವೇ ನೋಡಿ. ರಾಕಿಂಗ್ ಸ್ಟಾರ್ yash ಸದ್ಯ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಗಿದ್ದಾರೆ. ಆ ಬ್ಯುಸಿ ನಡುವೆಯೂ ಪತ್ನಿ ರಾಧಿಕಾ ಪಂಡಿತ್ ಹಾಗೂ ಮುದ್ದು ಮಕ್ಕಳ ಜೊತೆ ಗಾಳಿಪಟ ಹಾರಿಸಿ ಹಬ್ಬವನ್ನ ಸಂಭ್ರಮಿಸಿದ್ದಾರೆ. ಈ ಸಂಭ್ರಮ ಘಳಿಗೆಯನ್ನ ರಾಧಿಕಾ ಪಂಡಿತ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅಂದಹಾಗೆ ಸದ್ಯ ಕಾಟೇರ ಸಕ್ಸಸ್ ಸಂಭ್ರಮದಲ್ಲಿರೋ ನಟ ದರ್ಶನ್ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ತಮ್ಮ ತೋಟದ ಮನೆಯಲ್ಲಿ ಸಂಕ್ರಾಂತಿ ದಿನ ಸಂಭ್ರಮಿಸಿದ್ದಾರೆ. ವಿಶೇಷ ಅಂದ್ರೆ ಟಾಲಿವುಡ್ ಮೆಗಾ ಫ್ಯಾಮಿಲಿ ಈ ಬಾರಿ ಸಂಕ್ರಾಂತಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡಿ ಇಡೀ ಕುಟುಂಬ ಒಟ್ಟಾಗಿ ಸಂಭ್ರಮಿಸಿರೋ ಫೋಟೋವನ್ನ ಹಂಚಿಕೊಂಡಿದೆ. ಇನ್ನು ಸ್ಯಾಂಡಲ್ವುಡ್ ಸ್ವೀಟಿ radhikakumaraswamy ಕೂಡ ರೇಷ್ಮೆ ಸೀರೆಯುಟ್ಟು ಮನೆಯೆಲ್ಲ ಅಲಂಕಾರ ಮಾಡಿ ಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದ್ದಾರೆ. ತುಪ್ಪದ ಹುಡುಗಿ ಅಂತಲೇ ಮನೆ ಮಾತಾಗಿರುವ ನಟಿ raginidwivedi ತಲೆಗೆ ಹೂ ಮುಡಿದು ಕೈತುಂಬ ಬಳೆ ಹಾಕಿ ಹಬ್ಬದ ಪ್ರಯುಕ್ತ ಫೋಟೋಗೆ ಪೋಸ್ ಕೊಟ್ಟಿದ್ದಾರೆ. ರಾಗಿಣಿ ಜೊತೆ ನಟಿ prema ತಾವೇ ಸೌಟು ಹಿಡಿದು ಹಬ್ಬದ ದಿನ ಅಡುಗೆ ತಯಾರಿ ಮಾಡಿದ್ದಾರೆ. ನಟಿ ಸಂಸದೆ ಸುಮಲತಾ ಕೂಡ ಮನೆ ಮುಂದೆ ರಂಗೋಲಿ ಹಾಕಿ ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನು ತೆಲುಗು ನಟ ವಿಜಯ್ ದೇವರಕೊಂಡ ತಮ್ಮ ಕುಟುಂಬದವರ ಜೊತೆ ಸಂಕ್ರಾಂತಿ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ತಮಿಳು ನಟ ಧನುಷ್ ಕೂಡ ಮಕ್ಕಳು ಹಾಗೂ ತಂದೆ ತಾಯಿಯೊಟ್ಟಿಗಿನ ಹಬ್ಬದ ಸೆಲೆಬ್ರೇಟ್ ಫೋಟೋವನ್ನ ಹಂಚಿಕೊಂಡಿದ್ದಾರೆ.